ನಾಲ್ಕನೇ ದಿನದ ಅನ್ನ ದಾಸೋಹದಲ್ಲಿ ಭಾಗಿಯಾದ ಚೈತ್ರಾ ಕೊಠಾರ್ಕರ್ ಹಾಗೂ ಟೀಮ್ ವಾರಿಯರ್ ಕುಮಟಾ ರಾಜು ಗೋಪಾಲ್ ಅಡಿಯವರು ಅಂಕೋಲಾ ಶಿರೂರಿನ ಗುಡ್ಡ ಕುಸಿತ ಪ್ರಕರಣದಲ್ಲಿ ಸಿಲುಕಿರುವ ಲಾರಿ ಚಾಲಕರಿಗೆ ಮತ್ತು ಕೇರಳದ ಮಾಧ್ಯಮ ಮಿತ್ರರಿಗೆ ಹಾಗೂ ಕೇರಳದಿಂದ ಬಂದಿರುವ ಅರ್ಜುನ ಬಳಗದವರಿಗೆ ಅನ್ನದಾಸೋಹ ಮಾಡಲಾಯಿತು. ನೀರಿನಲ್ಲಿ ನಾಪತ್ತೆಯಾಗಿರುವ ಲಾರಿಯನ್ನ ಇವತ್ತು ಕೂಡ ಕಾರ್ಯಾಚರಣೆ ಮಾಡಿ ಹೊರಗಡೆ ತೆಗೆಯದ ಕಾರಣ ನಾಳೆಯೂ ಕೂಡ ಅನ್ನದಾಸೋಹ ಇರುತ್ತದೆ ಅಂತ ಅನ್ನದಾಸೋಹ ಮಾಡ್ತಾ ಇರುವ ಕಾರವಾರ ಅಂಕೋಲ ಕ್ಷೇತ್ರದ ಜೆಡಿಎಸ್ ಮುಖಂಡರೂ ಆದ ಶ್ರೀಮತಿ ಚೈತ್ರಾ ಕೊಠಾರ್ಕರ್ ಅವರು ತಿಳಿಸಿದ್ದಾರೆ.
ಇವತ್ತು ಗಾಡಿ ಸಿಗಬೇಕು ಅಂತ ಸ್ವೀಟ್ ಮಾಡಿದ್ರು. ಅಲ್ಲ, ಗಾಡಿ ಸಿಗಬೇಕಂದ್ರೆ ಇವತ್ತು ಹೆಂಗಾಗೋದಿಲ್ಲ ಯಾರು ಫೋನೆಲ್ಲ ಮತ್ತೆ ಪಕ್ಕದ ಕೊಡುದೇ, ನೀ ಯಾವ ಕೊಡುದ? ಇಪ್ಪತ್ತು ಮುಟ್ಟಲ್ಲ ಗಾಡಿ ಆದಷ್ಟು.